ತಾಲೂಕು ಒಕ್ಕಲಿಗ ಸಂಘದ ಆಶ್ರಯದಲ್ಲಿ ಕೆಂಪೇಗೌಡ ಜಯಂತಿ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ನಡೆಯಿತು. ಆದಿಚುಂಚನಗಿರಿ ಶಾಖಾ ಮಠ ಶ್ರೀ ನಾದಮಯಾನಂದ ನಾಥ ಸ್ವಾಮೀಜಿ ಜ್ಯೋತಿ ಬೆಳಗಿಸಿ ಆಶೀರ್ವಚನ ನೀಡಿದರು. ಸುಂದರ ನಾಡನ್ನ ಕಟ್ಟುವ ದೂರದೃಷ್ಟಿಯನ್ನ ಇಟ್ಟುಕೊಂಡು ಕೆಂಪೇಗೌಡರು ಬೆಂಗಳೂರನ್ನ ನಿರ್ಮಾಣ ಮಾಡಿದರು. ಇಂದು ವಿಶ್ವವೇ ಬೆಂಗಳೂರಿನತ್ತ ತಿರುಗಿ ನೋಡುವಂತೆ ಮಾಡಿರುವುದು ನಮ್ಮೆಲ್ಲರ ಹೆಮ್ಮೆಯ ವಿಷಯ ಎಂದರು.
ಗುರುಗಳಿಗೆ ಹಾಗೂ ನಾಡಪ್ರಭು ಕೆಂಪೇಗೌಡರಿಗೆ ಗೌರವವನ್ನು ಅರ್ಪಿಸಬೇಕಂತ ಕೇಳ್ಕೊತೇನೆ.
ದೇವರಾಜ ಸೇವ್ಯಮಾನ ಯೋಗಿ ವೃಂದ ವಂದಿತಂ ದಿಗಂಬರಂ ಕಾಶಿಕಾಪುರಾಧಿನಾಥೇ.
ಕಾರ್ಯಕ್ರಮ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಆ ವ್ಯಕ್ತಿಯ ಜಯಂತಿಯೇ ಪವಿತ್ರವಾದದ್ದು ಅಂತ. ನಾವು ಅಮೋಘ ನೇರ ದಿಟ್ಟ ನಿರಂತರ ದೂರದೃಷ್ಟಿಯನ್ನು ಇಟ್ಟುಕೊಂಡು ಕಟ್ಟುವ ಕೆಲಸವನ್ನು ಮಾಡಿದ್ವಿ. ಕಾರ್ಯಕ್ರಮದ ಪ್ರಾರಂಭದಿಂದಲೂ ಗುಂಡೇಗೌಡರಾಗಿಯಾಗಿಯೂ ಎಲ್ಲರೂ ಹೇಳುವುದು ಅಮೋಘವಾದಂತಹ ಸಮುದಾಯ ಭವನ ನಿರ್ಮಾಣ ಆಗಿದೆ. ಹೌದು, ಕೇವಲ ಸಮುದಾಯ ಭವನವನ್ನ ನಿರ್ಮಾಣ ಮಾಡಲಿಕ್ಕೆ ಎಷ್ಟು ಆರ್ಥಿಕತೆಯಲ್ಲಿ ತೆರಳುತ್ತಾ ಇದ್ದೇವೆ ತೆರಳುತ್ತಾ ಅಂತಹ ಅಮೋಘವಾದಂತಹ ವಿಶ್ವವೇ ತಲೆ ಎತ್ತಿ ತಿರುಗಿ ನೋಡುವಂತಹ ಸಿಲಿಕಾನ್ ಸಿಟಿಯನ್ನ, ಐಟಿಯ ತವರೂರು ಅಂತ ಕಳಿಸಿಕೊಳ್ಳುವಂತಹ ಬೆಂಗಳೂರನ್ನ ಕಟ್ಟುವಂತಹ ಮಹಾನ್ ನಾಡಪ್ರಭು ಕೆಂಪೇಗೌಡರ ಸಾಧನೆ ಚಿಕ್ಕದ. ಸಮಾಜಕ್ಕೆ ಬೇಕಾದಂತಹ ಎಲ್ಲ ಮೂಲ ಸೌಕರ್ಯಗಳನ್ನ ದೂರದೃಷ್ಟಿಯನ್ನ ತನ್ನಲ್ಲಿ ಇರಿಸಿಕೊಂಡ ಜನಗಳಿಗೆ ಸಮಾಜದ ಮುಖಿಯಾಗಿ ಒಂದು ನೆಲೆಗಟ್ಟನ್ನ ರೂಪಿಸಿಕೊಡಬೇಕು ಅನ್ನುವ ಉದ್ದೇಶದಿಂದ ನಿರ್ಮಾಣ ಮಾಡುವಂತಹ ಆ ಒಂದು ನಗರ ಎಷ್ಟು ವೈಭವವಾಗಿದೆ. ಇಂದ್ರ ನಗರಿ ಅಂತಲೇ ಕರೆಸಿಕೊಳ್ಳುವಂತಹ ವಿಜಯನಗರದ ತದ್ರೂಪವನ್ನ ನನ್ನ ಪ್ರಜೆಗಳಿಗೆ ಕೊಡಬೇಕು ಅನ್ನುವ ಯೋಚನೆಯಲ್ಲಿ ತಾನು ನಿರ್ಮಿಸಲಾದಂತಹ ಪಟ್ಟಣದ ಅಮೋಘ ಸಾಧನೆ ಎಂಥದ್ದು. ಶಿಲಾನ್ಯಾಸ, ಭೂ ಸಂರಕ್ಷಣೆ, ಸಂಶೋಧನೆಯ ರೂಪವನ್ನು ತನ್ನ ತಲೆಯಲ್ಲಿಟ್ಟುಕೊಂಡು, ಮೂಲ ಸೌಕರ್ಯದ ನೀರಿನ ವ್ಯವಸ್ಥೆಯಾಗಿ ಇಟ್ಟುಕೊಂಡು ನಿರ್ಮಾತೃವಾದಂತಹ ಕೆಂಪೇಗೌಡರ ಜೀವನ ಆದರ್ಶವಾಗಿರುವೆ ನಮಗೆ.
ಖಂಡಿತವಾಗಿ ಸಮುದಾಯದಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸುವುದು ಕೇವಲ ವ್ಯಕ್ತಿಗಳ ಆದರ್ಶ ಅಲ್ಲ, ತನ್ನನ್ನ ಸಾವಿರ ವರ್ಷಗಳು ಕಳೆದರೂ ಕೂಡ ಸ್ಮರಣೆ ಮಾಡುವಂತಹ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಬಂದಿದ್ದೀವಲ್ಲ. ನಮ್ಮ ಹುಟ್ಟಿಗೆ ಕಾರಣವಾದಂತಹ ಮೂರು ತಲೆ ನಮಗೆ ನೆನಪಿಲ್ಲ. ನೆನಪಿದೆಯೇ? ಅಜ್ಜನ್ನು ಅವರ ತಂದೆಯ ನೆನಪು ಯಾರಿಗಾದ್ರೂ ಇದೆಯಾ? ಹೆಸರು ಕೇಳಿದ್ದೀರಾ? ನಾಲ್ಕೈದು ತಲೆಯ ನಮ್ಮ ಹುಟ್ಟಿಗೆ ಕಾರಣವಾದಂತಹ.